Hi friends, welcome back to my channel Ashwini Naveen Kannada vlogs. ಇವತ್ತಂತೂ early ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ನೋಡಿ, ಬೆಳಗ್ಗೆನೇ ಸ್ನಾನ ಎಲ್ಲ ಆಯಿತು. ಇವಾಗ ಜಸ್ಟ್ ಸ್ನಾನ ಎಲ್ಲನೂ ಮುಗಿಸಿ ಕೆಳಗಡೆ ಬಂದೆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತಂದ್ಬಿಟ್ಟು. ಇನ್ನು ಮೇಕಪ್ ಏನು ಮಾಡಿಲ್ಲ, ಲಿಪ್ಟಿಕ್ ಮಾತ್ರ ಹಾಕೊಂಡು ಬಂದಿದ್ದೀನಿ. ಕ್ರೀಮ್ ಕೆಳಗಡೆ ಇತ್ತು, ಸರಿ ಅಂದ್ಬಿಟ್ಟು ಲಿಪ್ಟಿಕ್ ಹಚ್ಕೊಂಡು ಕೆಳಗಡೆ ಆ, ಬಂದೆ. ಇಷ್ಟು ಬೇಗ ಏನಕ್ಕೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು, ಇಷ್ಟು ಬೇಗ ಏನಕ್ಕೆ ರೆಡಿ ಆಗಿರೋದು ಅಂತಂದರೆ, ಫಸ್ಟು ಟೈಮ್ನ ತೋರಿಸ್ಬಿಡ್ತೀನಿ. ಟೈಮ್ ನೋಡಿ, ಕರೆಕ್ಟಾಗಿ ಇವಾಗ ಐದು ಗಂಟೆ ಎರಡು ನಿಮಿಷ ಕಾಣಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ. ಟೈಮು ಬಂದು ಇವಾಗ ಐದು ಗಂಟೆ ಎರಡು ನಿಮಿಷ ಕರೆಕ್ಟಾಗಿ. ನಾಲ್ಕೂವರೆಗೇ ಎದ್ದು ಸ್ನಾನ ಎಲ್ಲನೂ ಆಯಿತು. ಇವಾಗ ರೆಡಿ ಆಗಿದ್ದೀನಿ. ಇವತ್ತು ಬಂದು ಆ, ನಮ್ಮ ಮನೆದು ವಾಸ್ಕಲ್ ಪೂಜೆ ಇವತ್ತು ಇವತ್ತು ಇಟ್ಕೊಂಡಿದ್ದೀವಿ. ಇವತ್ತು ಬಂದು ಆ, ಗುರುವಾರ. ಇವತ್ತು ದಿನನೂ ಚೆನ್ನಾಗಿದೆ ಅಂತಂದರು. ಸರಿ ಅಂತ ಅಂದ್ಬಿಟ್ಟು ಇವತ್ತೇ ಕೂರ್ಸೋಣ ಅಂತಂದು ಮಾಡ್ತಾಯಿದ್ವಿ. ನಾವು ಆಲ್ರೆಡಿ ಮನೆ ಸ್ಟಾರ್ಟಿಂಗಲ್ಲೇ ಕೂರಿಸ್ಬೇಕಿತ್ತು ವಾಸ್ಕಲ್ನ. ಎರಡು ರೀಸನಿಂದ ನಾವು ಕೂರಿಸ್ಲಿಲ್ಲ. ಇವಾಗ ಸ್ಟಾರ್ಟ್ ಇವಾಗ ಇವತ್ತು ಕೂರ್ಸೋಣ ಅಂದ್ಬಿಟ್ಟು ಡಿಸೈಡ್ ಮಾಡಿದ್ದೀವಿ. ಏನಪ್ಪ ಅಂತಂದರೆ, ಫಸ್ಟ್ ರೀಸನ್ ಬಂದು ಆ, ಕೆಳಗಡೆ ಮನೆ ನಾವು ರೆಂಟ್ ಪರ್ಪಸ್ಗೆ ಕನ್ಸ್ಟ್ರಕ್ಷನ್ ಮಾಡ್ತಾ ಇರೋದ್ರಿಂದ ನಾವಿರೋ ಮನೆಗೆ ವಾಸ್ಕಲ್ನ ಕೂರಿಸಿ ಪೂಜೆ ಮಾಡೋಣ ಅಂತ ಅನ್ನೋದು ಒಂದು ಪರ್ಪಸ್ಸು. ಇನ್ನೊಂದು ಸೆಕೆಂಡ್ ರೀಸನ್ ಏನಪ್ಪ ಅಂತಂದರೆ, ವುಡ್ಡೆಲ್ಲನೂ ಹಾಳಾಗುತ್ತೆ, ನೀರೆಲ್ಲ ಹಾಕ್ತೀವಲ್ವ ಮನೆ ಕನ್ಸ್ಟ್ರಕ್ಷನ್ ಆಗಬೇಕಾದ್ರೆ ನೀರು ಹಾಕ್ತೀವಿ, ಮತ್ತು ಸೆಂಟ್ರಿಂಗ್ ಎಲ್ಲ ಹೊಡಿತಾರೆ, ಕೆಲಸಗಳು ನಡೀತಾ ಇರುತ್ತಲ್ವ, ಆವಾಗ ವುಡ್ಡು ಏನಾದರೂ ಡ್ಯಾಮೇಜ್ ಆಗುತ್ತೆ ಅಂತೇಳಿ ಸರಿ ಬೇಡ, ಮೇಲ್ಗಡೆ ಮನೆಗೆ ಅಂದರೆ ಫಸ್ಟ್ ಫ್ಲೋರ್ಗೆ ನಾವಿರೋ ಮನೆ ಕನ್ಸ್ಟ್ರಕ್ಷನ್ ನಡೆಯುತ್ತಲ್ಲ, ಅದು ಮೋಲ್ಡೆಲ್ಲ ಆದಮೇಲೆ ಹಾಕೋಣ ಅಂತ ಅಂದ್ಬಿಟ್ಟು ನಿಲ್ಸೋಣ ಮರಣ ವಾಸ್ಕಲ್ನ ನಿಲ್ಸೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ದು. ಈಗ ಅದೇ ರೀತಿ ಆಯಿತು. ಸೆಕೆಂಡು ಮೋಲ್ಡೆಲ್ಲ ಕಂಪ್ಲೀಟ್ ಆಗಿದೆ, ಕಂಪ್ಲೀಟ್ ಆಗಿದೆ ಅಲ್ವಾ, ಹಾಗಾಗಿ ಇವಾಗ ರೈಟ್ ಟೈಮ್ ಅಂದ್ಬಿಟ್ಟು ಟೈಮ್ನೆಲ್ಲ ಕೇಳಿಕೊಂಡು ಇವಾಗ ಕೂರ್ಸೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೀವಿ. ಐದು ಆರು ಗಂಟೆ ಆರೂವರೆ ತನಕನೂ ಒಳ್ಳೆ ಟೈಮ್ ಇದೆ ಅಂತ ಹೇಳಿದ್ದಾರೆ. ಹನ್ನೊಂದು ಗಂಟೆ ಮೇಲೂ ಇತ್ತು. ನಾವು ಹನ್ನೊಂದು ಗಂಟೆ ಮೇಲೇ ಮಾಡೋಣ, ನಾವು ಅಂಗಡಿ ಎಲ್ಲ ಬ್ಯುಸಿ ಅಲ್ವಾ ಅಂತ ಅಂದ್ಬಿಟ್ಟು ಐಡಿಯಾ ಮಾಡಿದ್ದು. ಆದರೆ ಎಲ್ಲರೂ ಬೇಡ, ಸೂರ್ಯ ಹುಟ್ಟೋದ್ಕಿಂತ ಮುಂಚೆ ಮಾಡಿದ್ರೆ ಯಾವುದೇ ರೀತಿ ಆಮ್, ವಿಘ್ನ ಇರಲ್ಲ, ಚೆನ್ನಾಗಿರುತ್ತೆ ಲೈಫ್ ಟೈಮು, ಇವಾಗೇನೆ ಮಾಡಿ ಅಂತಂದರು. ಸರಿ ಆಯಿತು, ಒಂದಿನ ಅಂಗಡಿ ರಜೆ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ಅಂಗಡಿ ಇಲ್ಲ ನಮ್ಮದು, ಇವತ್ತು ರಜಾ. ಹಾಂ, ನವೀನ್ ಇಲ್ಲದೆ ಹೇಗೆ ಮಾಡೋದಲ್ವಾ ಅಂದ್ಬಿಟ್ಟು ನವೀನ್ ಒಬ್ರು ಹೋಗಿ ತೆಗಿತಾರೆ ಅಂತ ಐಡಿಯಾ ಮಾಡಿದ್ದು. ಅವರೇ ಇಲ್ಲ ಅಂತಂದರೆ ಇನ್ನೇನು ಅಂತ ಅಂದ್ಬಿಟ್ಟು ಸರಿ ಬೇಡ ಅಂತ ಅಂದ್ಬಿಟ್ಟು ಯಾರು ಹೋಗೋದು ಬೇಡ, ಇವತ್ತು ಇದೇ ಕೆಲಸ ಕೆಲಸಕ್ಕೋಸ್ಕರನೇ ಬೇಡ ಅಂತ ಅಂದ್ಬಿಟ್ಟು ಹ್ಮ್, ಸರಿ ಅಂತೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಇವಾಗ ಸಿಂಪಲಾಗಿ ಮನೆ ಸ್ವಲ್ಪ ಎಲ್ಲ ಗಲೀಜಾಗೈತೆ. ನನ್ನ ಮಗನ ಹೋಮ್ವರ್ಕ್ ಮಾಡಿ ಕ್ರಯಾನ್ಸು ನೈಟ್ ಬಂದವನು ಕಲರಿಂಗ್ ಮಾಡ್ದ. ನೋಡಿ, ಕ್ರಿಸ್ಮಸ್ದು ಮಾಡವನು ಎಷ್ಟು ವಿಕಾರವಾಗಿ ಮಾಡವನು. ವರ್ಕ್ಶೀಟ್ ಎಲ್ಲ ಕೊಟ್ಟಿದ್ದರು, ಕಲರಿಂಗ್ಸ್ ಎಲ್ಲನೂ ಇಲ್ಲೇ ಇಟ್ಟಾಡವನೆ, ಯೂನಿಫಾರ್ಮು ಕಲರಿಂಗು ಬ್ಯಾಗು ಎಲ್ಲ ಇಲ್ಲೇ ಇಟ್ಟಾಡವನೆ. ಸಿಂಪಲಾಗಿ ಜಾಸ್ತಿ ಏನು ಕ್ಲೀನ್ ಮಾಡಲ್ಲ, ಡೀಪ್ ಕ್ಲೀನ್ ಮಾಡಲ್ಲ. ಈಗ ಸಣ್ಣ ಪುಟ್ಟ ಎಲ್ಲ ಎತ್ತಿಟ್ಬಿಟ್ಟು ಬೇಗ ಬೇಗ ಮನೇಲಿ ಕೂಡ ದೀಪ ಹಚ್ಬಿಟ್ಟು, ಮನೇಲಿ ಏನು ಗ್ರ್ಯಾಂಡಾಗಿ ಏನು ಪೂಜೆ ಮಾಡಲ್ಲ, ನಾಳೆ ಶುಕ್ರವಾರ ಇರೋದ್ರಿಂದ ನಾಳೆ ಮಾಡ್ತೀನಿ. ಹಾಗೆ ಲೈಟಾಗಿ ಪೂಜೆನ ಮಾಡಿಬಿಟ್ಟು ಹೊರಡೋಣ. ನಿಮ್ಮನ್ನೂ ಕೂಡ ತೋರಿಸ್ತೀನಿ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ಇವತ್ತಿನ ಡೇನ. ಅತ್ತೆ ಮಾವ ನಮ್ಮಮ್ಮ ಎಲ್ಲರೂ ಕೂಡ ಬರ್ತಾರೆ, ಅವರು ರೆಡಿ ಆಗ್ತಾ ಇದ್ದಾರೆ. ನಾವು ನಮ್ಮ ಮನೇಲಿ ಇದ್ದೋ ಇಲ್ಲಿನೇ ರೆಡಿ ಆದ. ರಿಷಿನೂ ಕೂಡ ಇದ್ದಾನೆ, ಅವನು ಮಲಗಿದ್ದಾನೆ. ಅವ್ನು ಈಗ ಹೇಳ್ಸಲ್ಲ, ಹೋಗ್ಬೇಕಾದ್ರೆ ಹಾಗೆ ಎಬ್ರಿಸ್ಕೊಂಡು ಕರ್ಕೊಂಡು ಹೋಗ್ತೀವಿ, ಸ್ನಾನ ಏನು ಮಾಡ್ಸಲ್ಲ. ಬಂದಾದ್ಮೇಲೆ ಸ್ನಾನ ಮಾಡಿಸಿ ಸ್ಕೂಲಿಗೆ ಕಳಿಸ್ಬೇಕು ಅವನ್ನ. ಹಾಗಾಗಿ ಇವಾಗ ಚಳಿ ಸಿಕ್ಕಾಪಟ್ಟೆ ಅಲ್ವಾ, ಈಗ ಎದ್ರೆ ಅಳ್ತಾನೆ ಅವ್ನು, ಸ್ನಾನ ಮಾಡಲ್ಲ, ಆಟ ಮಾಡ್ತಾನೆ. ಹಂಗಾಗಿ ಇವಾಗ ಬನ್ನಿ ಕ್ವಿಕ್ಕಾಗ ಕ್ವಿಕ್ಕಾಗಿ ಸಾರಿ ಕ್ವಿಕ್ಕಾಗಿ ಕ್ಲೀನ್ ಮಾಡಿಬಿಟ್ಟು ಪೂಜೆ ಮಾಡಿ ಹೊರಡೋಣ. ನನ್ನ ಡ್ರೆಸ್ ತೋರಿಸ್ತೀನಿ. ನನ್ನ ಡ್ರೆಸ್ ಇದು ಲಾಸ್ಟ್ ಟೈಮ್ ವೇರ್ ಮಾಡಿದ್ದೆ, ನೋಡಿರ್ತೀರಾ, ಚೆನ್ನಾಗಿದೆ. ಅದನ್ನೇ ಇದು ಒಂದೇ ಸಲ ವೇರ್ ಮಾಡಿದ್ದೆ, ಸರಿ ಆಯಿತು ಅಂತ ಅಂದ್ಬಿಟ್ಟು ನಾನು ಇದನ್ನೇ ವೇರ್ ಮಾಡಿದೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸ್ಯಾರಿ ಹಾಕೊಳ್ಳೋಣ ಅಂತ ಅಂದ್ಕೊಂಡೆ, ಈ ಚಳೀಲಿ ಸ್ಯಾರಿ ಹಾಕ್ಕೊಂಡು ಮತ್ತು ಇನ್ನೊಂದೇನಪ್ಪ ಲೇಟ್ ಆಗುತ್ತೆ, ಅಲ್ಲಿ ಓಡಾಡೋದು ಸ್ವಲ್ಪ ಎಲ್ಲ ಹಿಂಸೆ ಆಗುತ್ತೆ. ಸರಿ ಈ ಥರ ಟ್ರೆಡಿಷ್ನಲ್ ಡ್ರೆಸ್ ಹಾಕೊಳ್ಳೋಣ ಅಂತೇಳಿ ಈ ಥರ ಹಾಕ್ಕೊಂಡಿದ್ದೀನಿ. ಸ್ಟಿಕ್ಕರ್ ಇಡಬೇಕು ಫಸ್ಟ್, ಇದನ್ನೆಲ್ಲ ಕ್ಲೀನ್ ಮಾಡಿಬಿಡ್ತೀನಿ ಬನ್ನಿ.
ಬಂದು ನಾನು ವೇರ್ ಮಾಡಿರೋವಂಥ ಡ್ರೆಸ್ಸು ಈ ಥರ ಇತ್ತು, ಫುಲ್ಲು ಗೌನ್ ಥರ, ಸಿಂಗಲ್ ಪೀಸು ಚೆನ್ನಾಗಿತ್ತು. ಇದು ಬಂದು ನಾನು ಮೀಶೋದಲ್ಲಿ ತೊಗೊಂಡಿದ್ದು, ಬಜೆಟ್ ಫ್ರೆಂಡ್ಲಿ ಇತ್ತು. ಕ್ಲಾತ್ ಕೂಡ ತುಂಬಾ ಚೆನ್ನಾಗಿದೆ. ಲುಕ್ ವೈಸ್ ಕೂಡ ನೀವು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಸಿಂಪಲ್ ಏನಾದರೂ ಇವೆಂಟ್ ಫಂಕ್ಷನ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ತೊಗೊಂಡೆ. ಇದು ಆಲ್ರೆಡಿ ನಾನು ಒನ್ಸ್ ವೇರ್ ಮಾಡಿದ್ದೀನಿ, ವೇರ್ ಮಾಡಿ ಹಾಗೆ ಇಟ್ಟಿದ್ದೆ. ಸರಿ ಇವತ್ತು ಹಾಕೊಳ್ಳೋಣ ಚೆನ್ನಾಗಿದೆ ಅಲ್ವಾ ಅಂತ ಅಂದ್ಬಿಟ್ಟು ಹಾಕ್ಕೊಂಡೆ. ಆ ಪಾಪು ಮೇಲೆ ಮಲಗಿದ್ದಾನೆ, ನವೀನ್ ಕೂಡ ಮನೇಲೇ ಇದ್ದಾರೆ. ನವೀನ್ ರೆಡಿ ಆಗ್ತಿದ್ರು, ಸ್ನಾನ ಮಾಡಿ ರೆಡಿ ಆಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗ್ತಿದ್ರು. ನಾನೆಲ್ಲ ರೆಡಿ ಆಗಿದೆ ಅಲ್ವಾ, ಹಾಗೆ ಸಿಂಪಲಾಗಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ, ಪೂಜೆ ಮಾಡೋಕ್ಕೆ ಸರಿ ಆಗುತ್ತೆ ಅಂತ ಅಂದ್ಬಿಟ್ಟು ನೈಟೇನೇ ಮನೆಯೆಲ್ಲ ಒರೆಸಿ ಎಲ್ಲನೂ ಕ್ಲೀನ್ ಮಾಡಾಗಿತ್ತು. ಆದರೂ ಸೋಫಾ ಮೇಲೆಲ್ಲ ಕೂತ್ಕೊಂಡಿರ್ತೀವಲ್ವ, ಪಾಪು ಎಲ್ಲನೂ ಹೋಮ್ವರ್ಕ್ ಎಲ್ಲ ಮಾಡಿದ್ದ, ಹಾಗಾಗಿ
ಸ್ವಲ್ಪ ಎಲ್ಲನೂ ಕ್ಲೀನ್ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ನಮಗಂತೂ ಸಿಕ್ಕಾಪಟ್ಟೆ ಖುಷಿ. ನಾನು ಆಗಲೇ ಹೇಳ್ದಂಗೆ ಇವತ್ತು ಬಂದು ಮನೆ ವಾಸ್ಕಲ್ ಪೂಜೆ ಅಂತ ಹೇಳಿದೆ ಅಲ್ವಾ, ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ. ನಾವೇ ಸ್ವಂತ ದುಡ್ದು ಇಷ್ಟೆಲ್ಲ ಕಷ್ಟಪಟ್ಟು ಒಂದು ಸ್ವಂತ ಮನೆ ಕಟ್ಟಿಸ್ತಾ ಇದ್ದೀವಿ ಅಂತಂದರೆ ಅದ್ರ ಖುಷಿನೇ ಬೇರೆ, ಒಂಥರ ಪ್ರೌಡ್ ಫೀಲು ನನಗೆ ನವೀನ್ಗಿಬ್ರಿಗೂ ಅಷ್ಟೇ. ಇವಾಗ ಪಾಪು ಮಲಗಿದ್ದ ಅಲ್ವಾ, ಅವನ ಮೇಲಿಂದ ಕರ್ಕೊಂಡು ಬಂದೆ ಎಬ್ರಿಸೋಣ ಅಂತ ಅಂದ್ಬಿಟ್ಟು. ಅವನು ಬೆಳಗ್ಗೆ ಬೇಗನೆ ಆಗಿದ್ದರಿಂದ ಎದ್ದೇಳ್ತಾನೇ ಇರಲಿಲ್ಲ, ಹಾಗೆ ಮಲಗಿದ್ದ ಸೋಫಾ ಮೇಲೆ ಕ್ಯೂಟಾಗಿ ಕಾಣಿಸ್ತಿತ್ತು. ಅದನ್ನು ಒಂದು ಕ್ಲಿಪ್ಪಿಂಗ್ ತೆಗ್ದೆ. ಇಲ್ಲಿ ನೋಡ್ತಾ ಇರ್ಬೋದು, ನವೀನ್ ಎಲ್ಲ ರೆಡಿಯಾಗಿದ್ದರು, ನಾನು ಪೂಜೆ ಎಲ್ಲ ಮಾಡಿದ್ದೆ, ನಮ್ಮ ಅತ್ತೆನೂ ಕೂಡ ಬಂದಿದ್ದರು, ಇಲ್ಲಿಂದನೇ ಹೋಗೋಣ ಅಂತೇಳಿ. ಆಗ ಪೂಜೆಗೆ ಕೆಲವೊಂದಿಷ್ಟು ಐಟಮ್ಸ್ನೆಲ್ಲ ಹೇಳಿದರು, ಸರಿ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಎಲ್ಲನೂ ತೊಗೊಂಡು ಇವಾಗ ಹೊರಟಿದ್ದೀವಿ. ನೋಡ್ತಾ ಇರ್ಬೋದು, ನಾವಿವಾಗ ರೆಂಟ್ ಹೋಮ್ ಇದ್ದೀವಲ್ವ, ಅಲ್ಲಿಗೂ ನಾವು ಕನ್ಸ್ಟ್ರಕ್ಷನ್ ನಡೀತಾ ಇರೋಂಥ ಮನೆಗೂ ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟೇನೆ, ಜಾಸ್ತಿ ದೂರ ಏನಿಲ್ಲ. ಇನ್ನು ಅರ್ಲಿ ಮಾರ್ನಿಂಗ್ ಇವಾಗ ಕೆಲವೊಂದು ಶಾಪ್ಸ್ ಎಲ್ಲ ಓಪನ್ ಆಗ್ತಾ ಇತ್ತು, ನೋಡ್ತಾ ಇರ್ಬೋದು. ಜನ ಯಾರೂ ಇಲ್ಲ, ಈ ಥರ ಕಾಣಿಸ್ತಿದೆ. ಇದು ಬಂದು ತುಂಬ ಹಳೆ ವಿಡಿಯೋ, ಆಲ್ಮೋಸ್ಟ್ ಒಂದು ತ್ರೀ ಟು ಫೋರ್ ಮಂತ್ಸ್ ಆಗಿದೆ ಅಂತಲೇ ಅನಿಸುತ್ತೆ, ತ್ರೀ ಮಂತ್ಸ್ ಕಂಪ್ಲೀಟ್ ಆಗಿದೆ ಅಂತ ಅನಿಸುತ್ತೆ ಈ ವಿಡಿಯೋನ ನಾನು ಕ್ಯಾಪ್ಚರ್ ಮಾಡಿ. ಆದರೆ ನಾನು ಈ ವಿಡಿಯೋನ ಇವಾಗ ಅಪ್ಲೋಡ್ ಮಾಡೋಣ ಅವಾಗ ಮಾಡೋಣ ಅಂತ ಅಂದ್ಕೊಂಡು ಅಪ್ಲೋಡ್ ಮಾಡೇ ಇರಲಿಲ್ಲ.
ಎಡಿಟಿಂಗ್ ಮಾಡಿ ಇಟ್ಟಿದ್ದೆ ಸ್ವಲ್ಪ ವೀಡಿಯೋಸ್ನೆಲ್ಲನೂ, ಸ್ವಲ್ಪ ಎಲ್ಲ ಕ್ಯಾಪ್ಚರ್ಗಳೂ ಕೂಡ ಮಿಸ್ ಆಗಿದೆ. ಇನ್ನೂ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲನೂ ಇತ್ತು, ಅದನ್ನು ಕೂಡ ಎಲ್ಲ ಮಿಸ್ ಆಗಿದೆ. ಇದು ವಿಡಿಯೋ ಬೇರೆಯವರೆಲ್ಲ ಮಾಡಿರೋದಲ್ವ, ಹಾಗಾಗಿ ಅಷ್ಟೂ ಪರ್ಫೆಕ್ಟಾಗಿ ತೆಗ್ದಿಲ್ಲ ವಿಡಿಯೋಸ್ನ. ಆದರೆ ಈ ವಿಡಿಯೋನ ಯೂಟ್ಯೂಬ್ಗೆ ಹಾಕ್ದೆ ಮಿಸ್ ಮಾಡ್ಕೊಳ್ಳೋದು ನನಗೆ ಅಷ್ಟು ಇಷ್ಟ ಇರಲಿಲ್ಲ. ಯಾಕೆಂದರೆ ಒಂದು ಮೆಮೊರಿ ಲೈಫ್ ಟೈಮ್ ಇರುತ್ತಲ್ವ, ಹಾಗಾಗಿ ಈ ವಿಡಿಯೋ ಬೇಕೇ ಬೇಕು ಅಂತ ಅಂದ್ಬಿಟ್ಟು ಫೈನಲಿ ಅಪ್ಲೋಡ್ ಮಾಡೋಣ ಅಂತ ಹೇಳಿ ಇವಾಗ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ವಿಡಿಯೋನ ಕಂಪ್ಲೀಟಾಗಿ ಎಡಿಟ್ ಮಾಡ್ತಾಯಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ಬೆಳಕು ಹರಿಯೋಷ್ಟರಲ್ಲೇ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಇವಾಗ ಪೂಜೆನ ಮಾಡ್ತಾಯಿದ್ದೀವಿ. ಎರಡು ಟೈಮಿಂಗ್ಸ್ನ ಕೊಟ್ಟಿದ್ದರು, ಟೆನ್ ಓ ಕ್ಲಾಕ್ ಮೇಲೊಂದು, ಸಿಕ್ಸ್ ಓ ಕ್ಲಾಕ್ ಆ ಥರ ಟೈಮಿಂಗ್ಸಲ್ಲಿ ಒಂದು ಟೈಮಿಂಗ್ಸ್ನ ಕೊಟ್ಟಿದ್ದರು. ನಾವು ಬೆಳಗ್ಗೆನೇ ಪೂಜೆ ಮಾಡಿದ್ರೆ ಒಳ್ಳೆಯದು ಅಂತೇಳಿ ಬೆಳಗ್ಗೆನೇ ಮಾಡೋಣ ಅಂತ ಪೂಜೆನ ಮಾಡ್ತಾಯಿದ್ದೀವಿ. ಎಲ್ಲ ರೆಡಿ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಇವಾಗ ಬಂದು ನಮ್ಮ ಮನೆ ಬಂದು ಫೈನಲ್ ಸ್ಟೇಜಲ್ಲಿದೆ ಆಲ್ಮೋಸ್ಟು. ಇವಾಗ ಬಂದು ಇಂಟೀರಿಯರ್ ವರ್ಕ್ ಕೂಡ ನಡೀತಿದೆ. ನಾನು ತೋರಿಸೇ ಇಲ್ಲ ಇವಾಗ ರೀಸೆಂಟಾಗಿ ನಮ್ಮ ಮನೇಲಿ ಏನು ಕೆಲಸ ನಡೀತಿದೆ ಅಥವಾ ಯಾವ ಸ್ಟೇಜಲ್ಲಿದೆ ಅಂತೇಳಿ. ನೆಕ್ಸ್ಟ್ ಯಾವಾಗಾದರೂ ನನ್ನ ಮನೆ ಹತ್ರ ಯಾವಾಗಾದರೂ ಅಂದರೆ ಡೈಲಿ ಹೋಗ್ತಾನೆ ಇರ್ತೀವಿ. ಆ ವಿಡಿಯೋ ಮಾಡಿದಾಗ ನಾನು ಅದ್ರ ಕ್ಲಿಪ್ಪಿಂಗ್ಸ್ನ ಕೂಡ ತೆಗೆದು ಹಾಕ್ತೀನಿ, ಯಾವ್ಯಾವ ಥರ ಬಂದಿದೆ, ಏನೇನು ಮಾಡಿದ್ದಾರೆ ಅಂತಂದ್ಬಿಟ್ಟು. ಇವಾಗ ಆಲ್ಮೋಸ್ಟ್ ಇನ್ನೇನೊಂದು ಒನ್ ಆ್ಯಂಡ್ ಹಾಫ್ ಟೂ ಮಂತ್ಸಲ್ಲಿ ಮನೆ ಕೂಡ ಕಂಪ್ಲೀಟ್ ಆಗುತ್ತೆ. ಅದನ್ನು ತುಂಬ ಖುಷಿ ಇದೆ. ಅದ್ರ ವಿಡಿಯೋಸ್ನು ಕೂಡ ನಾನು ನಿಮ್ಮ ಜೊತೆ ಡೆಫಿನೆಟ್ಲಿ ಶೇರ್ ಮಾಡೇ ಮಾಡ್ತೀನಿ. ಸ್ವಲ್ಪ ವಿಡಿಯೋಸ್ ಬರೋದು ಲೇಟ್ ಆಗ್ಬೋದು, ಆದರೆ ಯಾವುದೇ ವಿಡಿಯೋಸ್ನ ನಾನು ಮಿಸ್ ಮಾಡಲ್ಲ, ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವಾಗ ನಾನು ನವೀನ್ ಇಬ್ಬರೂ ಪೂಜೆ ಮಾಡ್ತಾಯಿದ್ದೀವಿ, ನೋಡ್ತಾ ಇರ್ಬೋದು. ಹಾರ ಎಲ್ಲ ತಂದಿದ್ದು ಅಲ್ವಾ, ಹಾಗಾಗಿ ಅಲ್ಲಿ ಹಾಕೋಕ್ಕಿದ್ದಿಲ್ಲ ಅಂತಲೂ ನವೀನ್ ಮಳೆ ಎಲ್ಲನೂ ಹೊಡಿತಾಯಿದ್ರು. ಜಾಸ್ತಿ ಜನ ಯಾರೂ ಇಲ್ಲ, ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮಮ್ಮ, ನಾನು ಮತ್ತು ನವೀನು, ಪಾಪು, ಜೊತೆಗೆ ನಮ್ಮ ಮನೆ ಮೇಸ್ತ್ರಿ ಇರ್ತಾರಲ್ಲ ಅವರು, ಇಷ್ಟೇ ಜನನೇ ಇದ್ದಿದ್ದು. ಕೆಲವರೆಲ್ಲ ನಾನು ಆಗಲೇ ಹೇಳ್ದಂಗೆ ಮನೆ ಸ್ಟಾರ್ಟಿಂಗಲ್ಲೇ ವಾಸ್ಕಲ್ಲ ನಿಲ್ಲಿಸಿ ಪೂಜೆ ಮಾಡ್ತಾರೆ. ನಾವು ಮಾಡಿಲ್ಲ. ನಾನು ಆಗಲೇ ಹೇಳ್ದಂಗೆ ಮರ ಎಲ್ಲ ಹಾಳಾಗುತ್ತೆ, ಜೊತೆಗೆ ನಾವಿರೋ ಸ್ವಂತ ಮನೆಗೆ ಏನಿರ್ತೀವಲ್ವ ಆ ಮನೆ ವಾಸ್ಕಲ್ಲೇ ಕೂರಿಸಿ ಪೂಜೆ ಮಾಡಬೇಕು ಅನ್ನೋ ರೀಸನಿಂದ ಬೇಡ ಅಂತ ಅಂದ್ಬಿಟ್ಟು ಹಾಗೆ ಹೋಲ್ಡ್ ಮಾಡಿದ್ದು. ಇವಾಗ ಬಂದು ನಮ್ಮ ಮನೆ ಮೋಲ್ಡೆಲ್ಲ ಆಗಿತ್ತಲ್ವ ಅಂತೇಳಿ ಇವಾಗ ನಿಲ್ಲಿಸ್ತಾ ಇದ್ದೀವಿ. ನಾವು ಸ್ವಂತ ದುಡ್ದಿರೋ ದುಡ್ಡಲ್ಲಿ ನಮ್ಮದೇ ಆದಂಥ ಸ್ವಂತ ಮನೆ ಮಾಡ್ಕೋಬೇಕು ಅಂತ ತುಂಬ ದಿನದಿಂದ ಕನಸಿತ್ತು. ಅದು ಇವತ್ತು ನಮ್ಮ ಕಣ್ಮುಂದೆ ಇದೆ ಅಂತಲೇ ಹೇಳ್ಬೋದು. ನಾವು ಮನ್ಸು ಮಾಡಿದ್ರೆ ಏನೂ ಆಗಲ್ಲ ಅಂತ ಹೇಳೋಕ್ಕಲ್ಲ, ಎಲ್ಲನೂ ಆಗುತ್ತೆ. ಆದರೆ ಅದ್ರ ಹಿಂದೆ ಅಷ್ಟೇ ಶ್ರಮ ಇರಬೇಕು. ತುಂಬಾ ಕಷ್ಟಪಟ್ಟಿದ್ದಾರೆ ನವೀನು ಅಷ್ಟೇ, ನಾನೂ ಅಷ್ಟೇ. ಆಲ್ಮೋಸ್ಟು ಒನ್ ಆ್ಯಂಡ್ ಹಾಫ್ ಇಯರಿಂದ ತುಂಬ ಅಂದರೆ ತುಂಬಾ ನನ್ನ ಮಗನೂ ಕೂಡ ನಾವು ನನ್ನ ಮಗನಿಗೋಸ್ಕರನೂ ಟೈಮ್ ಕೊಡದೆ ಅವನ್ನ ನೋಡ್ಕೊಳ್ಳೋಕ್ಕೆ ಅವ್ನ ಸ್ಕೂಲಿಗೆ ಎಲ್ಲ ಮತ್ತೆ ಮನೆಯಿಂದ ಕಳಿಸಿದ್ರೆ ಒಂದು ಸ್ವಲ್ಪ ದಿವಸ ನಮ್ಮಮ್ಮ ಮನೆಯಿಂದ ಈ ಥರ ಅವ್ನ ಅಲ್ಲಿ ಇಲ್ಲಿ ಬಿಟ್ಟು ಅವನಿಗೋಸ್ಕರನೂ ಟೈಮ್ ಕೊಡದೆ ಅಷ್ಟು ಟೈಮ್ನೆಲ್ಲನೂ ಇದು ಮಾಡಿ ಟೈಮಿಗೆ ಸರಿಯಾಗಿ ಊಟ ಮಾಡದೆ, ಟೈಮಿಗೆ ಸರಿಯಾಗಿ ನಿದ್ದೆ ಮಾಡದೆ, ಈ ಥರ ಎಲ್ಲನೂ ಕಷ್ಟಪಟ್ಟಿದ್ದೀವಿ. ಇನ್ನೂ ಸ್ವಲ್ಪ ದಿನ ಈ ಕಷ್ಟ ಇರುತ್ತೆ, ಆದರೆ ಲೈಫ್ ಟೈಮ್ ಇರಲ್ಲ ಅಲ್ವಾ. ಸ್ವಲ್ಪ ದಿವಸ ಕಷ್ಟ ಆಗುತ್ತೆ, ಆದರೆ ನಾವು ಅಂದ್ಕೊಂಡಿದ್ದನ್ನ ನಾವು ಅಚೀವ್ ಮಾಡಿದ್ದೀವಿ ಅನ್ನೋ ಖುಷಿನೂ ಕೂಡ ಇರುತ್ತೆ. ಲೈಫಲ್ಲಿ ಇದೆಲ್ಲನೂ ಇರಬೇಕು. ಏನಾದರೂ ಒಂದು ಗುರಿ ಅಂತ ಇದ್ದಾಗೇ ನಾವು ಕಷ್ಟಪಟ್ಟು ಅದನ್ನು ನೆರವೇರಿಸ್ಕೊಂಡೇ ನೆರವೇರಿಸ್ಕೊತೀವಿ. ಇದು ನನಗೆ ಅನಿಸಿರೋವಂಥದ್ದು ನಿಜ ಕೂಡ. ನನ್ನ ಲೈಫಲ್ಲಿ ನಿಜ, ನಾನು ಏನು ಬೇಕು ಅಂತ ಅಂದ್ಕೊತೀನಿ, ಏನು ತಗೋಬೇಕು ಅಥವಾ ಏನು ಮಾಡಬೇಕು ಅಂದ್ಕೋತೀನಿ, ಅದನ್ನು ಯಾವುದನ್ನು ನಾನು ಬಿಡಲ್ಲ, ಮಾಡೇ ಮಾಡ್ತೀನಿ. ಅದು ಎಷ್ಟು ಸ್ವಲ್ಪ ದಿನ ಲೇಟ್ ಆಗ್ಬೋದು, ಆದರೆ ನಾನು ಅಂದ್ಕೊಂಡಿದ್ದನ್ನ ಮಾತ್ರ ನಾನು ಯಾವುದನ್ನು ಮಿಸ್ ಮಾಡಲ್ಲ, ಮಾಡೇ ಮಾಡ್ತೀನಿ. ಏನಾದ್ರು ತೊಗೋಬೇಕು ಅಂದ್ರೂ ಅಷ್ಟೇ, ನಾನು ಏನಾದರೂ ನೋಡಿ ತೊಗೋಬೇಕು ಅಂತ ಅಂದ್ಕೊಂಡಿದ್ರು ಅದನ್ನು ತಗೊಳ್ಳೋ ಗಂಟ ನನಗೆ ಸಮಾಧಾನನೇ ಇರಲ್ಲ. ಎಲ್ಲೋ ಒಂದು ಕಡೆ ತೊಗೋಬೇಕು ಅದು ಅನ್ನೋದು ಮೈಂಡಲ್ಲಿ ಇದ್ದೇ ಇರುತ್ತೆ. ಆ ಥರ ಕ್ಯಾರೆಕ್ಟ್ರು ನಂದು. ನವೀನು ಸ್ವಲ್ಪ ಲೇಜಿ ಮಾಡ್ತಾರೆ, ಬಿಡು ಅಂತ ಅಂದ್ಬಿಟ್ಟು. ಅದರ್ವೈಸು ಅಷ್ಟೇ ಕಷ್ಟಪಡ್ತಾರೆ ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಕಷ್ಟ ಬೀಳ್ತಾರೆ. ಏನಾದರೂ ಮಾಡಬೇಕು ಅಂತಂದರೆ ನಂಗೆ ತುಂಬ ಬ್ಯಾಕ್ ಸಪೋರ್ಟಿವ್ ಆಗಿರೋದು. ಏನಾದರೂ ಮಾಡಬೇಕು ಅಂತ ಬರೀ ನಾನು ನಾನು ಒಬ್ಳು ಅಂದ್ಕೊಂಬಿಟ್ರೆ ಸಾಲದು ಅಲ್ವಾ? ಎರಡು ಕೈ ಸೇರಿದ್ರೇ ಚಪ್ಪಾಳೆ. ಇಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಮೇಯ್ನು. ಜೊತೆಗೆ ಇಬ್ಬರು ಕಷ್ಟಪಟ್ಟು ಏನಾದರೂ ಒಂದು ಕೆಲಸ ಮಾಡಬೇಕು ಅಂತ ಮಾಡಿದ್ರೆ ಅದರಲ್ಲಿ ಇಬ್ರದ್ದೂ ಸಪೋರ್ಟ್ ಇರಬೇಕು. ಜೊತೆಗೆ ಇಬ್ಬರು ಹೊಂದಾಣಿಕೆ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮಿಬ್ಬರಲ್ಲಿ ಅದು ಇದೆ ಅಂತ ಅನಿಸುತ್ತೆ. ನಾವು ಸಿಕ್ಕಾಪಟ್ಟೆ ಜಗಳ ಮಾಡ್ತೀವಿ. ನಾನು ಯಾವುದೇ ವಿಡಿಯೋದಲ್ಲಿ ಈ ಥರ ಎಲ್ಲ ಶೇರ್ ಮಾಡಿಲ್ಲ, ಇದೇ ಫಸ್ಟ್ ಟೈಮ್ ಹೇಳ್ಬೇಕು ಅಂತ ಅನ್ನಿಸ್ತು. ಸಿಕ್ಕಾಪಟ್ಟೆ ಜಗಳ ಮಾಡ್ತೀವಿ, ಆದರೆ ಆ ಜಗಳ ಕ್ಷಣಿಕ, ಪ್ರೀತಿ ಮಾತ್ರ ಶಾಶ್ವತ ಅಲ್ವಾ? ಯಾವತ್ತಿದ್ರೂ ಅಷ್ಟೇ ಜಗಳ ಸಣ್ಣ ಪುಟ್ಟ ಬರುತ್ತೆ ಹೋಗುತ್ತೆ, ಮನಸ್ತಾಪಗಳು ಬರುತ್ತೆ ಹೋಗುತ್ತೆ, ಆದರೆ ಅದನ್ನು ಕಂಟಿನ್ಯೂ ಮಾಡೋಕ್ಕೋಗಲ್ಲ. ನೆಕ್ಸ್ಟ್ ಡೇಗೆ ಅದನ್ನು ನಾವು ಅದನ್ನು ಕಂಟಿನ್ಯೂ ಮಾಡೋಕ್ಕೋಗಲ್ಲ. ಆವತ್ತೊಂದು ಏನಾಯಿತು ಆವತ್ತನ್ನು ಅಲ್ಲೇ ಬಿಟ್ಬಿಡ್ತೀವಿ. ಅದರ್ವೈಸ್ ಏನಿಲ್ಲ, ಬೇರೆ ಇನ್ನೇನು ತುಂಬ ಅದನ್ನು ಎಳ್ಕೊಂಡು ಹೋಗೋದು ಅದೇನೇ ಮಾಡೋದು ಆ ಥರ ಇಬ್ಬರ ಹತ್ರನೂ ಆ ಕ್ಯಾರೆಕ್ಟ್ರ್ ಇಲ್ಲ. ಜೊತೆಗೆ ಏನಾದರೂ ನಾನು ಇಷ್ಟಪಟ್ರು ಅಷ್ಟೇ ನವೀನ್ ಸಪೋರ್ಟ್ ಮಾಡ್ತಾರೆ. ಏನಾದರೂ ಅವಳು ಇಷ್ಟಪಟ್ಟವಳಲ್ವಾ ಮಾಡಲಿ ಬಿಡು ಅನ್ನೋ ಥರ. ಅವ್ರೇನಾದರೂ ಮಾಡಿದ್ರು ಅಷ್ಟೇ, ಇಷ್ಟಪಟ್ಟರೆ ಏನಾದರೂ ತೊಗೋಬೇಕು ಮಾಡ್ಬೇಕು ಈ ಥರ ಅಂತಂದರೆ ಅವ್ರ ಅವ್ರ ವಿಷಯದಲ್ಲೂ ನಾನು ಅದೇ ಥರ ಸಪೋರ್ಟಿವ್ ಆಗಿದ್ದೀನಿ. ಮದುವೆಯಾಗಿ ಏಳು ವರ್ಷ ಆಯಿತು. ಏಳು ವರ್ಷದಲ್ಲಿ ಎಲ್ಲ ಥರನೂ ನನ್ನ ಜೀವನದಲ್ಲಿ ಪಾಠ ಕಲ್ತಿದ್ದೀನಿ. ಹೊಗಳೋರ್ನು ನೋಡಿದ್ದೀನಿ, ಹಿಂದೆ ಮಾತಾಡೋರ್ನು ನೋಡಿದ್ದೀನಿ, ಜೊತೆಗೆ ನಾವು ಚೆನ್ನಾಗಿರಲಿ ಅಂತ ಹಾರೈಸೋರ್ನು ನೋಡಿದ್ದೀನಿ, ಹಾಳಾಗೋಗ್ಲಿ ಅಂತ ಅನ್ನೋರ್ನು ನೋಡಿದ್ದೀನಿ. ಎಲ್ಲ ಥರನೂ ನೋಡಿದ್ದೀವಿ. ತುಂಬ ಕಷ್ಟಪಟ್ಟಿದ್ದೀವಿ ಮಟ್ಟಕ್ಕೆ ಬರಬೇಕು ಅಂತಂದರೆ. ನಾ ಇನ್ನೊಂದು ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ಹೇಳ್ತೀನಿ. ಯಾವಾಗಾದ್ರೂ ನಮ್ಮ ನಮ್ಮ ಲೈಫ್ ಸ್ಟೋರಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಅದು ಒಂದಿನ ಬರುತ್ತೆ. ಆದರೆ ಈ ಒಂದು ಮೆಮೊರಿನ ನಾನು ಮಿಸ್ ಮಾಡ್ಕೋಬಾರ್ದು ಅಂತ ಅಂದ್ಬಿಟ್ಟು ಶೇರ್ ಮಾಡಿದೆ. ತುಂಬ ಖುಷಿಯಾಗುತ್ತೆ ಇದನ್ನೆಲ್ಲನೂ ನೋಡಿದಾಗ. ವೀಡಿಯೋ ಮಿಸ್ ಮಾಡ್ಕೊಳ್ಳೋಕೆ ಇಷ್ಟ ಇರಲ್ಲ, ಹಾಗಾಗಿ ಆಗ್ತೆ. ಇವಾಗ ಎಲ್ಲರೂ ಪೂಜೆ ಮಾಡಿದ್ರು, ನಮ್ಮಮ್ಮ ಆಗಿರಲಿ ಅವರಮ್ಮ ಆಗಿರಲಿ ಎಲ್ಲನೂ ಪೂಜೆ ಮಾಡಿದ್ರು. ನಾವು ವಾಸ್ಕಲ್ ಪೂಜೆ ದೇವ್ರ ಮನೆದು ಜೊತೆಗೆ ಮೇನ್ ಡೋರ್ದೆಲ್ಲನೂ ಮಾಡಿ ಇವಾಗ ಕಾಫಿ ತರಿಸಿದ್ದು, ಹಾಗೆ ಕುಡಿಯೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಮಾತಾಡಿಕೊಂಡು ಕಾಫಿ ಕುಡಿತಾ ಇದ್ದೀವಿ, ನೋಡ್ತಾ ಇರ್ಬೋದು. ಅಲ್ಲಿಂದ ಇವಾಗ ಮನೆ ಹತ್ರ ಬಂದು ಫ್ರೆಂಡ್ಸ್, ಅಲ್ಲಿಂದ ಬಂದು ಪುಳಿಯೋಗರೆ ಮಾಡಿ ನೀರು ಕುಡಿ ತಿನ್ನೋಕ್ಕೆ ಅಳ್ತಾನೆ. ಪುಳಿಯೋಗರೆ ಮಾಡ್ದೋ, ಪುಳಿಯೋಗರೆ ಮಾಡಿ ರಿಷಿಗೆ ಸ್ಕೂಲ್ಗೆಲ್ಲ ರೆಡಿ ಮಾಡಿ ಕಳಿಸ್ತಾ ಇದ್ದೀವಿ. ಟೈಮ್ ಬಂದು ಏಯ್ಟ್ ತರ್ಟಿ ಆಯಿತು. ಇವತ್ತೇ ರಿಷಿಗೆ ಸ್ಕೂಲ್ ಸ್ಟಾರ್ಟ್ ಆದಾಗಿಂದ ಇದೇ ಫಸ್ಟು ನಾನು ಮನೇಲಿ ಇರೋದು ರಿಷಿ ಸ್ಕೂಲ್ ಕಳ್ಸೋಕ್ಕೆ. ಮನೇಲಿರೋದು ಅಂಗಡಿ ಎಲ್ಲ ರಜಾ ಅಲ್ವಾ, ಇವತ್ತೆಲ್ಲ ಮನೇಲೇ ಇರೋದು. ರಿಷಿನ ಸ್ಕೂಲಿಗೆ ಕಳಿಸೋದು. ಪುಳಿಯೋಗರೆ ಮಾಡಿ ಇವಾಗ ಒಂದು ಬಾಕ್ಸ್ಗೆಲ್ಲ ಪ್ಯಾಕ್ ಮಾಡಬೇಕು. ಬಿಸಿನೀರೆಲ್ಲ ಹಾಕಾಗೈತೆ. ಹ್ಞೂ ಸರಿ, ಗಿಫ್ಟ್ ಬಂದಿದ್ದಿದ್ದು ಚಿಪ್ಸಲ್ಲಿ ರಿಷಿಗಲ್ವೇನಮ್ಮ? ತಿನ್ಬಿಡೋಗಿ ಬೇಗ, ಅಜ್ಜಿ ಹತ್ರ ತಿನ್ಸ್ಕೋಗು.
ಅಜ್ಜಿ ರಿಷಿಗೆ ಬಾಕ್ಸ್ಗೆ ಪುಳಿಯೋಗರೆ, ಜೊತೆಗೆ ಸ್ನ್ಯಾಕ್ಸ್ಗೆ ಬೆಂಡೆಕಾಯಿ ಚಿಪ್ಸು, ಆರ್ಗ್ಯಾನಿಕ್ ಬೆಂಡೆಕಾಯಿ ಚಿಪ್ಸು ಚೆನ್ನಾಗಿರುತ್ತೆ, ಅದನ್ನ ಹಾಕಿದ್ದೀನಿ.
Friends. Hello friends, welcome back to my channel.
ಇವಾಗ ಟಿಫನ್ ಎಲ್ಲ ಮಾಡಿ ರಿಷಿನ ಕಳಿಸಿ ಟೀ ಕುಡಿಯೋಣ ಅಂದ್ಬಿಟ್ಟು ಮಾಡಿದ್ದೀವಿ. ಆಂಟಿ ಇಲ್ಲೇ ಅವರು ಇವತ್ತು. ಮಧ್ಯಾಹ್ನ ಊಟಕ್ಕೆ ಒಬ್ಬಟ್ಟು ಏನಾದ್ರು ಚಪ್ಪೆನಾ ನಿಮಗೆ? ಅವ್ರು ಸ್ವೀಟ್ ಜಾಸ್ತಿ ಕುಡಿತಾರೆ, ನನಗೆ ಕರೆಕ್ಟಾಗೈತೆ. ರಿಷಿ ಅಂತೂ ಹೊಟ್ಟೆ ನೋವು ಅಂತ ಅಂತ ಇದ್ದ. ಸ್ಕೂಲಿಗೆ ಹೋಗೋಕ್ಕೆ ಸ್ಕೂಲಿಗೆ ಹೋಗೋಕ್ಕೆ ನಾಟಕ ಏನಿಲ್ಲ, ಅವ್ನಿಗೆ ಹೊಟ್ಟೆ ನೋವು ಬರುತ್ತೆ ಅವಾಗವಾಗ, ಹಂಗಾಗಿ ಹೊಟ್ಟೆ ನೋವು ಅಂತಿದ್ದ ಪಾಪ. ಹಂಗೂ ಕಳಿಸ್ತು, ನಾವು ಬರ್ತೀವಿ ಕರ್ಕೊಂಬರಕ್ಕೆ ಬೇಗ, ಹೊಟ್ಟೆ ನೋವಿದ್ರೆ ಫೋನ್ ಮಾಡ್ತಾರೆ ಹೋಗಪ್ಪ ಅಂತ ಅಂದ್ಬಿಟ್ಟು ಕಳಿಸ್ತು ಹೋದ. ಟೀ ಎಲ್ಲ ಕುಡ್ದಾದ್ಮೇಲೆ ಟಿಫನ್ ಮಾಡಬೇಕು. ಟಿ ವಿ ನೋಡ್ತಾ ಇದ್ದೀವಿ. ಇವತ್ತಿನ ಮಧ್ಯಾಹ್ನದ ಊಟಕ್ಕೆ ಬಂದು ಒಬ್ಬಟ್ಟು ಹೋಳಿಗೆ ಅಡುಗೆನ ಮಾಡ್ತಾಯಿದ್ದೀವಿ. ನೋಡ್ತಾ ಇರ್ಬೋದು ನಮ್ಮಮ್ಮ ಸುಡ್ತಾ ಇದ್ದಾರೆ, ನಮ್ಮ ಅತ್ತೆ ಬಂದು ಒಬ್ಬಟ್ಟೆಲ್ಲ ತಟ್ಬಿಟ್ಟು ಕೊಡ್ತಾ ಇದ್ದಾರೆ. ಇವತ್ತಿನ ದಿನ ಈ ಥರ ಇತ್ತು. ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ಪ್ಲೀಸ್ ಗೊತ್ತಲ್ಲ ಆ ಲೈಕ್ ಮಾಡಿ. ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಮತ್ತು ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ.